Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು saregamapa season ಇಪ್ಪತ್ತೊಂದರ ಗ್ರ್ಯಾಂಡ್ ಫಿನಾಲೆಯಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಆಯ್ಕೆಯಾಗಿದ್ದಾರೆ ಹಾಗೂ ಈ ಬಾರಿಯ ಸರಿಗಮಪ ಸೀಸನ್ ಇಪ್ಪತ್ತೊಂದರ ವಿನ್ನರ್ ಹಾಗೂ ರನ್ನರ್ ಅಪ್ ಯಾರಾಗ್ತಾರೆ ಮತ್ತು ವಿನ್ನರ್ಗೆ ಎಷ್ಟು ಲಕ್ಷ ಹಣ ಸಿಗುತ್ತೆ ಅನ್ನೋದನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸಿದ ಬೆಲ್ ಐಕಾನ್ ಅಲ್ಲಿ ಆಲ್ ಆನ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. saregamapa season ಇಪ್ಪತ್ತೊಂದರ ಸೆಮಿಫಿನಾಲೆ ಇದೇ ಮೇ ತಿಂಗಳ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಂದು ನಡೆದಿದ್ದು, ಸೆಮಿಫಿನಾಲೆಯಲ್ಲಿ ಒಟ್ಟು ಹದಿಮೂರು ಸ್ಪರ್ಧಿಗಳಿದ್ದು ಅದರಲ್ಲಿ ಈಗ ಆರು ಸ್ಪರ್ಧಿಗಳು ಫಿನಾಲೆಗೆ ಆಯ್ಕೆಯಾಗಿದ್ದಾರೆ. ಹೌದು, balu belagundi, ಭೂಮಿಕಾ, dyamesh, ಕಾರ್ತಿಕ್, ಲಹರಿ, ಆಗಮಶಾಸ್ತ್ರಿ, ಆರಾಧ್ಯ ರಾವ್, ಮನೋಜ್, ಅಮೋಘ ವರ್ಷ, rashmi, ಸುದೀಕ್ಷಾ, ದೀಪಕ್, shivani ಈ ಹದಿಮೂರು ಸ್ಪರ್ಧಿಗಳು ಸೆಮಿಫಿನಾಲೆಗೆ ಆಯ್ಕೆಯಾಗಿದ್ದು, ಅದರಲ್ಲಿ ಈಗ ಟಾಪ್ ಸಿಕ್ಸ್ ಸ್ಪರ್ಧಿಗಳಾದ shivani, balu belagundi, rashmi, ಆರಾಧ್ಯ ರಾವ್, ಅಮೋಘ ವರ್ಷ ಹಾಗೂ dyamesh ಅವರು saregamapa season ಇಪ್ಪತ್ತೊಂದರ ಗ್ರ್ಯಾಂಡ್ ಫಿನಾಲೆಯಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಹೌದು, ಈ ಆರು ಸ್ಪರ್ಧಿಗಳು ಸರಿಗಮಪ ಸೀಸನ್ ಇಪ್ಪತ್ತೊಂದರ ಗ್ರ್ಯಾಂಡ್ ಫಿನಾಲೆಯಲ್ಲಿ ಇರಲಿದ್ದು, ಈ ಆರು ಸ್ಪರ್ಧಿಗಳಲ್ಲಿ ಯಾರು ಸರಿಗಮಪ ಸೀಸನ್ ಇಪ್ಪತ್ತೊಂದರ ವಿನ್ನರ್ ಹಾಗೂ ರನ್ನರ್ ಅಪ್ ಆಗ್ತಾರೆ ಅಂತ ನೋಡೋದಾದ್ರೆ shivani, balu belagundi, rashmi, ಆರಾಧ್ಯ ರಾವ್, ಅಮೋಘ ವರ್ಷ ಹಾಗೂ dyamesh ಈ ಆರು ಸ್ಪರ್ಧಿಗಳಲ್ಲಿ shivani ವಿನ್ನರ್ ಹಾಗೂ balu belagundi ಅವರು ರನ್ನರ್ ಅಪ್ ಆಗುವ ಸಾಧ್ಯತೆ ಇದೆ. ಹಾಗೆ ಈ ಬಾರಿಯ ಸರಿಗಮಪ ಸೀಸನ್ ಇಪ್ಪತ್ತೊಂದರ ವಿನ್ನರ್ಗೆ ಹದಿನೈದು ಲಕ್ಷ ಮೌಲ್ಯದ ಚಿನ್ನದ ನಾಣ್ಯ ಸಹ ಸಿಗಲಿದೆ. ಇನ್ನು saregamapa season ಇಪ್ಪತ್ತೊಂದರ ಗ್ರ್ಯಾಂಡ್ ಫಿನಾಲೆ ಇದೇ ಮೇ ತಿಂಗಳ ಮೂವತ್ತೊಂದು ಹಾಗೂ ಜೂನ್ ಒಂದರಂದು ನಡೆಯಲಿದೆ. ಅದರಿಂದ shivani, balu belagundi, rashmi, ಆರಾಧ್ಯ ರಾವ್, ಅಮೋಘ ವರ್ಷ ಹಾಗೂ dyamesh ಈ ಆರು ಸ್ಪರ್ಧಿಗಳಲ್ಲಿ ಯಾರು ವಿನ್ನರ್ ಆಗಬೇಕು ಹಾಗೂ ಯಾರು ರನ್ನರ್ ಅಪ್ ಆಗಬೇಕು ಅನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.